Hi friends, welcome to BinduDeepak channel. ನಾವಿವತ್ತು ಮನೆಯವರೆಲ್ಲ ಸೇರಿ ಬಲಮುರಿ ಇಲ್ಲಾಂದರೆ ಎಡ್ಮುರಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿ ಇವಾಗ ಹೊರಟಿದ್ದೀವಿ. ಫ್ರೆಂಡ್ಸ್, ಬಲಮುರಿ ಇರೋದು ನಮ್ಮ ಮನೆ ಹತ್ರನೇ, ಒಂದು ಎರಡು ಮೂರು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಸೊ ಹಂಗಾಗಿ ಇವಾಗ ಎಲ್ಲರೂ ಸೇರಿ ಹೊರಟಿದ್ದೀವಿ. ಅಲ್ಲಿ ಫುಲ್ ಎಂಜಾಯ್ ಮಾಡೋಣ ಅಂತ ಡಿಸೈಡ್ ಮಾಡಿ ಹೊರಟಿದ್ದೀವಿ. ಬನ್ನಿ, ನಿಮಗೂ ತೋರಿಸ್ತೀವಿ ನಾವು ಹೆಂಗೆಲ್ಲ ಎಂಜಾಯ್ ಮಾಡ್ತೀವಿ ಅಂತ. ಫ್ರೆಂಡ್ಸ್, ಇದು ನಮಗೆ ಶಾರ್ಟ್ಕಟ್ ರೂಟು. ಇದು ಯಾರಿಗೂ ಗೊತ್ತಿಲ್ಲ ಅಷ್ಟಾಗಿ. ಸೊ ನಾವು ಮಾತ್ರ ಇಲ್ಲಿ ಓಡಾಡ್ತಿರ್ತೀವಿ. ಫ್ರೆಂಡ್ಸ್, ನಾವಿಲ್ಲಿ ಒಂದು ಗಾಡೀಲಿ ಮೂರು ಜನ ಹಾಗೆ ಎರಡು ಗಾಡಿ ಹೋಗ್ತಾ ಇದ್ದೀವಿ. ಸೊ ಟೋಟಲಾಗಿ ಆರು ಜನ. ಇದು ನಮಗೆ ಶಾರ್ಟ್ಕಟ್ಟು. ಇದು ನಮ್ಮ ಮನೆ ಪಕ್ಕನೇ ಇರೋದು, ಅಷ್ಟೊಂದೇನು ದೂರ ಇಲ್ಲ. ಸೊ ಹಾಗಾಗಿ ಅಲ್ಲಿ ಎಂಜಾಯ್ ಮಾಡ್ಕೊಂಡು ಬರೋಣ ಇವತ್ತು ಅಂತ ಹೊರಟಿದ್ದೀವಿ. ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಿದ್ದೀರಲ್ಲ, ಇದು ಮೇನ್ ರೋಡು. ಇದು ಬೆಳಗೊಳದಿಂದ ಡೈರೆಕ್ಟು ಬಲ್ಮುರಿಗೆ ಹೋಗುತ್ತೆ. ಬಟ್ ನಾವು ಹೋಗ್ತಿರೋದು ಶಾರ್ಟ್ಕಟ್ ಆಗಿರೋದ್ರಿಂದ ನಾವು ಸೈಡಲ್ಲಿ ಹೋಗ್ತಿದ್ದೀವಲ್ಲ, ಇದು ಈ ಶಾರ್ಟ್ಕಟ್ಟಲ್ಲಿ ಹೋಗ್ತಿದ್ದೀವಿ. ಫ್ರೆಂಡ್ಸ್ ನೋಡಿ, ಪಕ್ಕದಲ್ಲಿ ಪೈರು, ಈ ಕಡೆ ಕಾವಲೆ, ಇದೆಲ್ಲ ನಾವು ದಾಟ್ಕೊಂಡು ಹೋಗಬೇಕು. ಫ್ರೆಂಡ್ಸ್, ಇಲ್ಲೆಲ್ಲ ಪೀಕಾಕ್ಸ್ ಬರುತ್ತೆ ಬೆಳ್ ಬೆಳಗ್ಗೆ ಹೊತ್ತು. ಆದರೆ ಬೆಳಗ್ಗೆ ಹೊತ್ತು ಬೇಗ ಬಂದರೆ ನಾವು ನೋಡ್ಬೋದು, ಇವಾಗ ಇರಲ್ಲ. ಪೀಕಾಕ್ ಸಿಗಲ್ಲ ಅಂತ ಅಂದ್ಕೊಂಡ್ವಿ, ಬಟ್ ಅಲ್ಲಿ ನೋಡಿ ಪೀಕಾಕ್ ಸಿಕ್ಕೇ ಬಿಡ್ತು. ಸೊ ನಿಮಗೂ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಅಲ್ಲಿ ಒಂದೇ ಒಂದು ಫೀಮೇಲ್ ಪೀಕಾಕ್ ಇದೆ. ಇದನ್ನ ನೋಡ್ಕೊಂಡು ಇವಾಗ ಹೊರಟ್ವಿ. ಫ್ರೆಂಡ್ಸ್, ಆ್ಯಕ್ಚುಲಿ ನಾವು ಎಡಮುರಿಗೆ ಬಂದಿದ್ವಿ. ಬಲಮುರಿ ಒಂದ್ಸಲ ನೋಡ್ಕೊಂಡ್ ಬರೋಣ, ಅಲ್ಲಿ ಚೆನ್ನಾಗಿದ್ರೆ ವಾಟರ್ ಫಾಲ್ಸು ಅಲ್ಲಿ ಆಟ ಆಡೋಣ ಅಂತ ಇವಾಗ ಬಲ್ಮುರಿಗೆ ಹೋಗ್ತಿದೀವಿ. ಬನ್ನಿ, ಅಲ್ಲಿ ಒಂದ್ಸತಿ ನೋಡ್ಕೊಂಡ್ ಬರೋಣ. ಹಾಗೆ ಅಲ್ಲಿ ವ್ಯೂ ಎಲ್ಲ ನಿಮಗೆ ತೋರಿಸ್ತೀನಿ, ಸರಿನಾ? ಫ್ರೆಂಡ್ಸ್, ಇವಾಗ ನಾವು ಎಡಮುರಿಯಿಂದ ಬಲ್ಮುರಿಗೆ ಹೋಗ್ತಿದ್ದೀವಿ. ಬಲ್ಮುರಿಲಿ ವಾಟರ್ ಫಾಲ್ಸ್ ಏನಾದರೂ ಜೋರಾಗಿದ್ರೆ ಅಲ್ಲೇ ಆಟ ಆಡ್ತೀವಿ, ಇಲ್ಲಾಂದ್ರೆ ವಾಪಸ್ ಇಲ್ಲಿ ಎಡಮುರಿಗೆ ಬರ್ತೀವಿ. ಸೊ ಅಲ್ಲಿ ಚೆನ್ನಾಗಿರುತ್ತೆ ವ್ಯೂ ಎಲ್ಲ, ನಿಮಗೆ ತೋರಿಸ್ತೀನಿ, ಸರಿನಾ? ಬನ್ನಿ, ಇವಾಗ ಅಲ್ಲಿ ಹೋಗ್ಬಿಟ್ಟು ನೀರು ಜೋರಾಗಿ ಬರ್ತಿದ್ಯಾ ಅಥವಾ ಕಡಿಮೆ ಬರ್ತಿದ್ಯಾ ಅಂತ ನೋಡ್ಕೊಂಡ್ ಬರೋಣ. ಫ್ರೆಂಡ್ಸ್, ಇದು ಬಲಮುರಿ. ಇಲ್ಲಿ ಆ್ಯಕ್ಚುಲಿ ನೀರು ಜಾಸ್ತಿ ಇದ್ದಾಗ ಆ ಕಡೆಗೆ ಹರಿಯುತ್ತೆ ಫಾಲ್ಸ್ ಥರ, ಬಟ್ ಇವಾಗ ನೀರು ಕಡಿಮೆ ಆಗಿಬಿಟ್ಟಿದೆ. ಸೊ ನಾವು ಇವಾಗ ವಾಪಸ್ ಎಡಮುರಿಗೆ ಹೋಗ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಯಾರ್ಯಾರು ಬಲಮುರಿ ಎಡಮುರಿಗೆ ಬಂದಿಲ್ಲ, ಬನ್ನಿ ಒಂದ್ಸಲಿ ವಿಸಿಟ್ ಮಾಡಿ. ಟೂರಿಸ್ಟ್ ಪ್ಲೇಸ್ ಇದು. ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ ಎಂಜಾಯ್ ಮಾಡೋಕ್ಕೆ. ಫ್ರೆಂಡ್ಸ್ ಬಂದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ನಡೀರಿ, ವಾಪಸ್ಸು ಎಡಮುರಿಗೆ ಹೋಗೋಣ. ಫ್ರೆಂಡ್ಸ್, ನಾವಿವಾಗ ಬಲ್ಮುರಿಯಿಂದ ಎಡಮುರಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಸ್ವಲ್ಪ ನೀರು ಕಡಿಮೆ ಆಗ್ಬಿಟ್ಟಿದೆ, ಅಲ್ಲಿ ಚೆನ್ನಾಗಿ ಬೀಳ್ತಿದೆ ಫಾಲ್ಸ್ ಥರ. ಹಾಗಾಗಿ ಇವಾಗ ಅಲ್ಲಿಗೆ ಹೋಗ್ತಿದ್ದೀವಿ. ಬನ್ನಿ, ಅಲ್ಲಿ ಹೆಂಗೆ ಎಂಜಾಯ್ ಮಾಡ್ತೀವಿ ಅಂತ ನಿಮಗೂ ತೋರಿಸ್ತೀವಿ. ಹಾಗೆ ಫಾಲ್ಸ್ ಅಂತೂ ಸಖತ್ತಾಗಿ ಬರ್ತಿದೆ ಅಲ್ಲಿ, ಅದನ್ನು ಕೂಡ ತೋರಿಸ್ತೀನಿ, ಸರಿನಾ? ಫ್ರೆಂಡ್ಸ್ ನೋಡಿ, ನಾವು ಎಡಮುರಿಗೆ ಹೋಗೋ ರೋಡ್ ಇದೆ. ಬಲ್ಮುರಿಯಿಂದ ಒಂದು ಶಾರ್ಟ್ ಕಟ್ ಬರುತ್ತೆ ಎಡಮುರಿಗೆ. ಸೊ ಹಂಗೆ ಹೋಗ್ತಿದ್ದೀವಿ ಇವಾಗ.
ಒನ್ ಡೇ ಟ್ರಿಪ್ ಯಾರ್ಯಾರು ಪ್ಲ್ಯಾನ್ ಮಾಡ್ತಿದ್ದೀರಾ, ಬೇಕಿದ್ರೆ ಬಲಮುರಿ ಎಡಮುರಿಗೆ ಬಂದು ಎಂಜಾಯ್ ಮಾಡ್ಕೊಂಡು ಹೋಗಿ. ಫ್ರೆಂಡ್ಸ್ ನೋಡಿ, ಇದೆಲ್ಲ ಬದನೆಕಾಯಿ ಗಿಡಗಳು ಎಷ್ಟೊಂದು ಬಂದಿದೆ ನೋಡಿ ಬದನೆಕಾಯಿ. ಫ್ರೆಂಡ್ಸ್ ನೋಡಿ, ನಾವಿವಾಗ ಎಡಮುರಿಗೆ ಬಂದ್ವಿ. ನಿಮಗೆ ಕಾಣಿಸ್ತಿದ್ಯಾ ಫಾಲ್ಸು? ಎಷ್ಟು ಚೆನ್ನಾಗಿದೆ ನೋಡಿ. ಫ್ರೆಂಡ್ಸ್ ಇವಾಗ ಬಂದ್ವಿ ನಾವು ಇಲ್ಲಿ. ಇಲ್ಲಿ ನೋಡಿ, ವಾವ್.
ಏಯ್, ಚಪ್ಪಲಿ ಹೋಯ್ತಾ?
ಹಂಗ್ ಬರ್ಬೋದು. ಬನ್ನಿ ಇವಾಗೆಲ್ಲ ಹೋಗೋಣ. ಕೈ ಕೈ ಹಿಡ್ಕೊಳ್ಳಿ. ನಾನಂತೂ ನೀರು ನೋಡಿದ ತಕ್ಷಣ ಡೈರೆಕ್ಟ್ ಆಟ ಆಡೋಕ್ಕೆ ಹೋಗ್ಬಿಟ್ಟೆ. ಫಾಲ್ಸ್ ಎಲ್ಲ ಚೆನ್ನಾಗಿ ಬರ್ತಿತ್ತು. ಹಾಗಾಗಿ ನಾನು ಮತ್ತು ಮಕ್ಕಳು ಎಲ್ಲ ಸೇರಿ ಸಖತ್ ಎಂಜಾಯ್ ಮಾಡಿದ್ವಿ. ಹಾಗೆ ಸ್ವಲ್ಪ ಬಿಸಿಲು ಕಡಿಮೆ ಇತ್ತು, ಆದರೂ ಪರವಾಗಿಲ್ಲ ಅಂತ ಸಖತ್ ಎಂಜಾಯ್ ಮಾಡಿಕೊಂಡು ನಾವು ಎಲ್ಲ ಇಲ್ಲಿ ಆಟ ಆಡಿದ್ವಿ. ನೀವೇ ನೋಡ್ತಿರ್ಬೋದು ನಾವು ಎಷ್ಟೆಲ್ಲ ಎಂಜಾಯ್ ಮಾಡ್ತಿದ್ದೀವಿ ಅಂತ. ಹಾಗೆ ಸಖತ್ತಾಗಿತ್ತು.
ನೋಡ್ಕೊಂಡು ನೋಡ್ಕೊಂಡು.
ನಾನು ನ್ಯಾಚುರಲ್ ಆಗಿ ಬರಲಿ ಅಂತ ಯಾವುದೇ ಸೌಂಡನ್ನ ಮ್ಯೂಟ್ ಮಾಡಿಲ್ಲ, ಹಾಗಾಗಿ ನಿಮಗೆ ನೀರ್ದು ಸೌಂಡ್ ಜಾಸ್ತಿ ಅನಿಸ್ತಿರ್ಬೋದು.
ಪಾಪೋಸ್ ಕಳಿ ಆಡು.
ಫ್ರೆಂಡ್ಸ್ ಎಲ್ಲ ಬನ್ನಿ ಇಲ್ಲಿ, ಸಕ್ಕತ್ತಾಗಿರುತ್ತೆ ಎಂಜಾಯ್ ಮಾಡಕ್ಕೆ. ನಾನಂತೂ ಫುಲ್ ಎಂಜಾಯ್ ಮಾಡ್ತಿದ್ದೀನಿ.
ಓ ನಂದೆಲ್ಲ
ಇದೆಲ್ಲ ನಮ್ ಗ್ಯಾಂಗ್ ನೋಡಿ. ಕಲ್ಲೊಡಿತಾವ್ನೆ ಅವನು, ಕಳ್ಳನ್ ಮಗ ಕಲ್ಲೊಡಿತಾವ್ನೆ ಅವನು. ಫ್ರೆಂಡ್ಸ್ ಕಲ್ಲೊಡ್ಕೊಂಡು ಆಟ ಆಡ್ತಾವ್ನೆ ಅವನೇ ಕಳ್ಳ.
ಅ, ಅ.
ಇವ್ಳ್ ನೋಡಿ ಎಷ್ಟ್ ನಡುಗ್ತಾವ್ಳೆ. ಗಡ ಗಡ ಗಡ. ಫ್ರೆಂಡ್ಸ್ ಆಕ್ಚುಲಿ ಇದು ಎಡಮುರಿ ಅಂತ. ಆ ಕಡೆ ಇದೇ ನೀರು ಹರ್ಕೊಂಡೋಗಿ ಬಲಮುರಿ ಆಗುತ್ತೆ. ಅಲ್ಲಿ ಸ್ವಲ್ಪ ಅವಾಗ್ಲೇ ತೋರಿಸ್ದೆ ಅಲ್ವಾ, ಅಲ್ಲಿ ಸ್ವಲ್ಪ ನೀರು ಕಡಿಮೆ ಇತ್ತು. ಹಾಗಾಗಿ ನಾವು ಈ ತರ ಫಾಲ್ಸ್ ಬೇಕು ಅಂತ ಇಲ್ಲಿಗೆ ಬಂದ್ವಿ. ನೀವು ಒನ್ ಡೇ ನೀವು ಒನ್ ಡೇ ಟ್ರಿಪ್ ಏನಾದ್ರು ಮಾಡ್ತಾ ಇದ್ರೆ ಬಲಮುರಿ ಎಡಮುರಿಗೆ ಬನ್ನಿ. ಇಲ್ಲೆಲ್ಲ ಆಟ ಆಡ್ಕೊಂಡು ಮುಗಿಸ್ಕೊಂಡು ನೆಕ್ಸ್ಟ್ ಗಾರ್ಡನ್ ಹೋಗ್ಬೋದು. ಅದು ಎಲ್ಲ ನೋಡ್ಕೊಂಡು ಲೈಟಿಂಗ್ಸ್ ಇರುತ್ತೆ, ವಾಟರ್ ಡ್ಯಾನ್ಸ್ ಇರುತ್ತೆ, ಅದೆಲ್ಲ ನೋಡ್ಕೊಂಡು ಹೋಗ್ಬೋದು. ನಾನು ನೆಕ್ಸ್ಟ್ ವ್ಲಾಗ್ ಅಲ್ಲಿ ನಿಮ್ಗೆ ಗಾರ್ಡನ್ ತೋರಿಸ್ತೀನಿ, ಸರಿನಾ? ಓಕೆ ಫ್ರೆಂಡ್ಸ್, ಇವಾಗ ಎಂಜಾಯ್ ಮಾಡ್ಬೇಕು, ನಾವು ಆಟ ಆಡ್ಬೇಕು. ಬಾಯ್ ಬಾಯ್ ಫ್ರೆಂಡ್ಸ್. ಆಟ ಎಲ್ಲ ಆಡ್ಕೊಂಡು ಡ್ರೆಸ್ ಎಲ್ಲ ಚೇಂಜ್ ಮಾಡಕ್ಕಿಲ್ಲ, ಆಕ್ಚುಲಿ ರೂಮ್ಸ್ ಎಲ್ಲ ಇದೆ. ಆ, ಇವಾಗ ಮನೆಗೆ ಹೊರಟಿದೀವಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ಕಮೆಂಟ್ ಮಾಡಿ. ಪ್ಲೀಸ್ ಬಿಂದು ದೀಪಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.